Champions 2024.
ಸ್ನೇಹಿತರೆ ನಮಸ್ಕಾರ. t20 world cup 2024ರ final ಪಂದ್ಯ ಮುಕ್ತಾಯವಾಗಿದೆ. ಸೋಲುತ್ತಿದ್ದ ಪಂದ್ಯವನ್ನು ಟೀಮ್ ಇಂಡಿಯಾ ಗೆದ್ದುಕೊಂಡಿದ್ದು ಹೇಗೆ ಮತ್ತು ಪಂದ್ಯದ ಗತಿ ಬದಲಿಸಿದ್ದು ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ಬಂದ ಭಾರತ ತಂಡವು ರೋಹಿತ್ ಶರ್ಮಾ ಅವರ ವಿಕೆಟನ್ನು ಕೇವಲ 23 ರನ್ ಇದ್ದಾಗ ಕಳೆದುಕೊಳ್ಳುತ್ತದೆ. ನಂತರ ಬಂದ ರಿಷಬ್ ಪಂತ್ ಅವರು ಕೂಡ 0ಗೆ ಪೆವಿಲಿಯನನ್ನು ತೆರಳುತ್ತಾರೆ. ಆದರೆ ಈ ಪಂದ್ಯದಲ್ಲಿ ಒಂದು ಕಡೆ ಭಾರತದ ವಿಕೆಟ್ಗಳು ಉರುಳುತ್ತಿದ್ರೆ, ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಭಾರತ ತಂಡದ ಆಧಾರ ಸ್ತಂಭವಾಗಿ ನಿಂತಿದ್ದರು. ನಂತರ ಬಂದ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಕೇವಲ 3 ರನ್ಗಳಿಗೆ ಔಟ್ ಆಗುತ್ತಾರೆ. ಸ್ನೇಹಿತರೆ, ನಂತರ ಬಂದ ಅಕ್ಷರ್ ಪಟೇಲ್ ಅವರು ಉತ್ತಮ ಬ್ಯಾಟಿಂಗ್ ಮಾಡುವ ಮೂಲಕ ಭರ್ಜರಿ 4 ಸಿಕ್ಸರ್ ಹೊಡೆಯುವುದರ ಜೊತೆಗೆ ಕೇವಲ 31 ಬಾಲ್ಗಳಿಗೆ 47 ರನ್ಗಳನ್ನು ಸಿಡಿಸಿ ಔಟ್ ಆಗುತ್ತಾರೆ. ಆದರೆ 2024ರ t20 world ಕಪ್ನಲ್ಲಿ ಯಾವುದೇ ಪಂದ್ಯದಲ್ಲೂ ಆಡದೆ ಟೀಕೆಗೆ ಗುರಿಯಾಗಿದ್ದ ವಿರಾಟ್ ಮಾತ್ರ ತಮ್ಮ ವಿರಾಟ ರೂಪವನ್ನು ತೋರಿಸುತ್ತಾರೆ. ಇವರು ಈ ಪಂದ್ಯದಲ್ಲಿ 59 ಬಾಲ್ಗಳಲ್ಲಿ 76 ರನ್ಗಳನ್ನು ಬಾರಿಸಿ ಔಟ್ ಆಗುತ್ತಾರೆ. ಆದರೆ ಶಿವಮ್ ದುಬೆ ಅವರು ಕೂಡ 3 ಬೌಂಡರಿ ಮತ್ತು 1 ಸಿಕ್ಸರ್ ಮೂಲಕ 27 ರನ್ಗಳನ್ನು ಕಲೆ ಹಾಕುತ್ತಾರೆ. ಇದರ ಜೊತೆಗೆ ಭಾರತ ತಂಡವು 176 ರನ್ಗಳಿಗೆ 7 ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತದೆ. ಸ್ನೇಹಿತರೆ, ಇನ್ನು 176 ರನ್ಗಳ ಗುರಿಯನ್ನು ಬೆನ್ನಟ್ಟಿದ ಸೌತ್ ಆಫ್ರಿಕಾ ತಂಡವು ತಮ್ಮ ಎರಡನೇ ಓವರ್ನಲ್ಲಿಯೇ ಜಸ್ಪ್ರೀತ್ ಬುಮ್ರಾಗೆ ಆರ್ ಹೆಂಡ್ರಿಕ್ಸ್ ಅವರ ವಿಕೆಟನ್ನು ಒಪ್ಪಿಸುತ್ತದೆ ಮತ್ತು ನಂತರ ಬಂದ ಮಾಕ್ರಮ್ ಅವರ ವಿಕೆಟನ್ನು ಅರ್ಷದೀಪ್ ಅವರು ತೆಗೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಇನ್ನು ನಂತರ ಬಂದ ಸ್ಟಬ್ಸ್ ಅವರು ತಮ್ಮ ಭರ್ಜರಿ ಬ್ಯಾಟಿಂಗ್ ಮೂಲಕ ಕೇವಲ 21 ಬಾಲ್ಗಳಲ್ಲಿ 31 ರನ್ಗಳನ್ನು ಕಲೆ ಹಾಕಿ ತಂಡಕ್ಕೆ ಗೆಲುವಿನ ಆಸೆಯನ್ನು ಉಳಿಸುತ್ತಾರೆ. ಸ್ನೇಹಿತರೆ, ಇನ್ನು ಡಿಕಾಕ್ ಮತ್ತು ಕ್ಲಾಸನ್ ಅವರ ಭರ್ಜರಿ ಜೊತೆ ಆಟವು ಭಾರತದ t20 world cup ಗೆಲ್ಲುವ ಕನಸನ್ನ ನುಚ್ಚು ನೂರು ಮಾಡುತ್ತದೆ. ಏಕೆಂದರೆ ಈ ಪಂದ್ಯದಲ್ಲಿ 39 ರನ್ ಬಾರಿಸಿದ್ದ ಡಿಕಾಕ್ ಅವರು ಒಂದು ಕಡೆ ಆದರೆ, ಕ್ಲಾಸನ್ ಅವರು ತಮ್ಮ ಕ್ಲಾಸಿಕ್ ಬ್ಯಾಟಿಂಗ್ನಿಂದ 52 ರನ್ಗಳನ್ನು ಕಲೆ ಹಾಕಿದ್ದರು ಮತ್ತು ಈ ಪಂದ್ಯವನ್ನು ಸಂಪೂರ್ಣವಾಗಿ ಸೌತ್ ಆಫ್ರಿಕಾ ಕಡೆಗೆ ವಾಲುವಂತೆ ಮಾಡಿದ್ದರು. ಆದರೆ ರನ್ ಬಾಲ್ ಇದ್ದ ಸಮಯದಲ್ಲಿ ಬೌಲಿಂಗ್ಗೆ ಬಂದ ಅರ್ಷದೀಪ್ ಅವರು ಡಿಕಾಕ್ ಅವರ ವಿಕೆಟನ್ನು ಪಡೆಯುತ್ತಾರೆ ಮತ್ತು ಉತ್ತಮ ಬೌಲಿಂಗ್ ಕೂಡ ಮಾಡುತ್ತಾರೆ. ಸ್ನೇಹಿತರೆ, ಇನ್ನು 16 ಓವರ್ಗಳಲ್ಲಿ ಸೌತ್ ಆಫ್ರಿಕಾ ತಂಡವು 151ಗಳಿಗೆ 4 ವಿಕೆಟನ್ನು ಕಳೆದುಕೊಂಡಿತ್ತು. ಆದರೆ ಆ ವೇಳೆ ಬೌಲಿಂಗ್ಗೆ ಬಂದ ಹಾರ್ದಿಕ್ ಅವರು ಕ್ಲಾಸನ್ ಅವರ ವಿಕೆಟ್ ಪಡೆದು ಪಂದ್ಯದ ಗತಿಯನ್ನೇ ಬದಲಾಯಿಸುತ್ತಾರೆ. ಸ್ನೇಹಿತರೆ, ಇನ್ನು ನಂತರ ಬಂದ ಡೇವಿಡ್ ಮಿಲ್ಲರ್ ಅವರು ಮಾತ್ರ ಪಂದ್ಯವನ್ನು ಗೆಲ್ಲಿಸುವ ವಿಶ್ವಾಸದಲ್ಲೇ ಬ್ಯಾಟಿಂಗ್ ಮಾಡುತ್ತಿದ್ದರು. ಆದರೆ ಅರ್ಷದೀಪ್ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರ ಉತ್ತಮ ಪ್ರದರ್ಶನದಿಂದಾಗಿ ಕೊನೆಯ ಓವರ್ಗೆ 16 ರನ್ಗಳ ಅವಶ್ಯಕತೆ ಇತ್ತು. ಆಗ ಬೌಲಿಂಗ್ಗೆ ಬಂದ ಹಾರ್ದಿಕ್ ಪಾಂಡ್ಯ ಅವರು ಮೊದಲನೇ ಬಾಲ್ನಲ್ಲೇ ಡೇವಿಡ್ ಮಿಲ್ಲರ್ ಅವರ ವಿಕೆಟನ್ನು ಸೂರ್ಯಕುಮಾರ್ ಅವರ ಅದ್ಭುತ ಕ್ಯಾಚ್ನಿಂದ ಪಡೆಯುತ್ತಾರೆ ಮತ್ತು ಭಾರತವು 7 ರನ್ಗಳಿಂದ ಭರ್ಜರಿ ಜಯವನ್ನು ಸಾಧಿಸುತ್ತದೆ. ಸ್ನೇಹಿತರೆ, ಕ್ರಿಕೆಟಿನ ಇಂತಹುದೇ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು T20 world cup ಫೈನಲ್ನ ಮ್ಯಾಚ್ ಚೇಂಜರ್ ಯಾರು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.